ಶಾಂತಿ ಓಂ ಶಾಂತಿ ಅಠಾರ ಜನವರಿ ಏಯ್ಟೀನ್ತ್ ಜನವರಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಈ ದಿನ ವಿಶೇಷ ಮುರಳಿ ಪ್ರಾಥ ಮುರಳಿ ಅವ್ಯಕ್ ಬಾಬ್ದಾದ ಪಿತ್ತಾಶ್ರೀಜೀವರ ಪುಣ್ಯಸ್ಮೃತಿ ದಿನದ ಮೇಲೆ ಪ್ರಾರ್ಥ ಪ್ರಾಥ ಕ್ಲಾಸ್ನಲ್ಲಿ ನಡೆಸುವುದಕ್ಕಾಗಿ ಬಾಬ್ದಾದರವರ ಮಧುರ ಅಮೂಲ್ಯ ಮಹಾವಾಕ್ಯ ಓಂ ಶಾಂತಿ ಆಚಮಿಕ ತಂದೆ ಈಗ ನೀವು ಮಕ್ಕಳಿಂದ ಆತ್ಮಿಕ ವಾರ್ತಲಾಪ ಮಾಡುತ್ತಿದ್ದಾರೆ ಎಲ್ಲರೂ ಅನುಭವ ಮಾಡ್ತಾ ಮುರಳಿಯನ್ನು ಆಲಿಸ್ತಾ ಇದ್ದೀರಿ ಆಚಮಿಕ ತಂದೆ ಈಗ ನೀವು ಮಕ್ಕಳಿಂದ ಆತ್ಮಿಕ ವಾರ್ತಲಾಪ ಮಾಡ್ತಾಯಿದ್ದರೆ ಬಾಬಾ ಮಾತನಾಡ್ತಾ ಇದ್ದಾರೆ ನಮ್ಮ ಜೊತೆಗೆ ಶಿಕ್ಷಣ ಕೊಡ್ತಾ ಇದ್ದಾರೆ ಟೀ ಟೀಚರ್ಸ್ ಕರ್ತವ್ಯವಾಗಿದೆ ಶಿಕ್ಷಣ ಕೊಡುವುದು ಮತ್ತು ಗುರುವಿನ ಕರ್ತವ್ಯವಾಗಿದೆ ಗುರಿಯನ್ನು ತಿಳಿಸುವುದು ಗುರಿಯಾಗಿದೆ ಮುಕ್ತಿ ಜೀವನ್ ಮುಕ್ತಿ ಮುಕ್ತಿಗಾಗಿ ನೆನಪಿನ ಯಾತ್ರೆ ಬಹಳ ಅವಶ್ಯವಾಗಿದೆ ಮತ್ತು ಜೀವನ್ ಮುಕ್ತಿಗಾಗಿ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳುವುದು ಅವಶ್ಯವಾಗಿದೆ ಮತ್ತು ಜೀವನ ಮುಕ್ತಿಗಾಗಿ ರಚನೆಯ ಆದಿ ಮಧ್ಯೆ ಅಂತ್ಯವನ್ನು ತಿಳಿದುಕೊಳ್ಳುವುದು ಅವಶ್ಯವಾಗಿದೆ ಈಗ ಎಂಬತ್ತು ನಾಲ್ಕರ ಚಕ್ರ ಪೂರ್ಣವಾಗುತ್ತದೆ ಈಗ ವಾಪಸ್ ಮನೆಗೆ ಹೋಗಬೇಕಾಗಿದೆ ತಮ್ಮ ಜೊತೆ ಇಂತಹ ಇಂತಹ ಮಾತುಗಳನ್ನು ಆಡುವುದರಿಂದ ದೊಡ್ಡ ಖುಷಿಯೂ ಬರುತ್ತದೆ ಮತ್ತು ಅನ್ಯರಿಗೂ ಖುಷಿಯಲ್ಲಿ ತೆಗೆದುಕೊಂಡು ಬರುವಿರಿ ನೀವು ಅನ್ಯರಿಗೂ ದಾರಿ ತೋರಿಸುವಂತಹ ದಯೆ ತೋರಿಸಬೇಕಾಗಿದೆ ಮಕ್ಕಳೇ ತಮೋಪ್ರಧಾನದಿಂದ ಸತೋಪ್ರಧಾನರಾಗುವ ದಾರಿ ಬಾಬರವರು ನೀವು ಮಕ್ಕಳಿಗೆ ಪುಣ್ಯ ಮತ್ತು ಪಾಪದ ಗುಹ್ಯ ಗತಿಯನ್ನು ತಿಳಿಸಿದ್ದಾರೆ ಪುಣ್ಯ ಏನಾಗಿದೆ ಮತ್ತು ಪಾಪ ಏನಾಗಿದೆ ಎಲ್ಲದಕ್ಕಿಂತ ದೊಡ್ಡ ಪುಣ್ಯವಾಗಿದೆ ತಂದೆಯನ್ನು ನೆನಪು ಮಾಡುವುದು ಮತ್ತು ಅನ್ಯರಿಗೂ ನೆನಪು ತರಿಸುವುದು ಸೆಂಟರ್ ತರೆಯುವುದು ತನು ಮನ ಧನ ಅನ್ಯರ ಸೇವೆಯಲ್ಲಿ ತೊಡಗಿಸಿ ಇದು ಪುಣ್ಯವಾಗಿದೆ ಸಂಘ ದೋಷದಲ್ಲಿ ಬಂದು ವ್ಯರ್ಥ ಚಿಂತನೆ ಪರ ಚಿಂತನೆಯಲ್ಲಿ ತಮ್ಮ ಸಮಯ ವ್ಯರ್ಥ ಮಾಡುವುದು ಸಹ ಪಾಪವಾಗಿದೆ ಒಂದು ವೇಳೆ ಯಾವುದೇ ಪುಣ್ಯ ಮಾಡ್ತಾ ಮಾಡ್ತಾ ಪಾಪವನ್ನು ಮಾಡಿದರೆ ಸಂಪಾದನೆ ಎಲ್ಲವೂ ಸಮಾಪ್ತಿಯಾಗಿ ಬಿಡುತ್ತೆ ಏನೆಲ್ಲ ಪುಣ್ಯ ಮಾಡಿದ್ದಾರೆ ಅದೆಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ ಜಮಾವಾಗುವುದರ ಬದಲಾಗಿ ಬಿಡ್ ಖಾಲಿಯಾಗಿ ಬಿಡುತ್ತದೆ ಪಾಪ ಕರ್ಮದ ಶಿಕ್ಷೆಯು ಜಾನಿತ್ವ ಜ್ಞಾನಿತ್ವ ಮಕ್ಕಳಿಗೆ ಒಂದು ನೂರು ಪಟ್ಟಾಗಿದೆ ಏಕೆಂದರೆ ಸದ್ಗುರುವಿನ ನಿಂದಕರಾಗಿ ಬಿಡ್ತಾರೆ ಇದಕ್ಕಾಗಿ ತಂದೆ ಶಿಕ್ಷಣ ಕೊಡ್ತಾರೆ ಮಧುರ ಮಕ್ಕಳೇ ಎಂದೂ ಪಾಪಕರ್ಮ ಮಾಡಬಾರದು ವಿಕಾರಗಳ ಪೆಟ್ಟು ತಿನ್ನುವುದರಿಂದ ರಕ್ಷಿಸಿಕೊಳ್ಳಿ ನಿಮ್ಮನ್ನು ನೀವು ತಂದೆಗೆ ಮಕ್ಕಳ ಮೇಲೆ ಪ್ರೀತಿ ಇದೆ ಅದಕ್ಕೆ ದಯ ಬರುತ್ತದೆ ತಂದೆ ಅನುಭವ ತಿಳಿಸ್ತಾರೆ ಯಾವಾಗ ಏಕಾಂತದಲ್ಲಿ ಕುಳಿತಾಗ ಮೊದಲು ಅನನ್ಯ ಮಕ್ಕಳು ನೆನಪು ಬರ್ತಾರೆ ಅವರಿಗೆ ವಿದೇಶದಲ್ಲಿರಿ ಅಥವಾ ಎಲ್ಲೇ ಇರಿ ಯಾವುದೇ ಒಳ್ಳೆಯ ಸರ್ವಿಸ್ ಮಾಡುವಂತಹ ಮಕ್ಕಳು ಶರೀರ ಬಿಟ್ಟರೆಂದರೆ ಅವರ ಆತ್ಮರನ್ನು ನೆನಪು ಮಾಡಿ ಸರ್ಚ್ ಲೈಟ್ ಕೊಡ್ತಾರೆ ಇದು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ಇಲ್ಲಿ ಎರಡು ದೀಪಗಳಿವೆ ಎರಡು ದೀಪಗಳು ಒಟ್ಟಿಗೆ ಇವೆ ಇವರಿಬ್ಬರು ಶಕ್ತಿಶಾಲಿ ಲೈಟ್ ಆಗಿದ್ದಾರೆ ಬೆಳಗ್ಗೆಯ ಸಮಯ ಒಳ್ಳೆಯದಾಗಿದೆ ಸ್ನಾನ ಮಾಡಿ ಏಕಾಂತದಲ್ಲಿ ಹೋಗಬೇಕಾಗಿದೆ ಒಳಗಡೆ ಖುಷಿ ಬಹಳಷ್ಟಿರಬೇಕು ಮಕ್ಕಳೇ ಬೇಹದ್ದಿನ ತಂದೆ ಕುಳಿತು ಮಕ್ಕಳಿಗೆ ತಿಳಿಸ್ತಾರೆ ಮಧುರ ಮಕ್ಕಳೇ ತಮ್ಮನ್ನು ಆತ್ಮವೆಂದು ತಿಳಿದು ನಾನು ತಂದೆಯನ್ನು ಮತ್ತು ತಮ್ಮ ಮನೆಯನ್ನು ಪರಮಧಾಮವನ್ನು ನೆನಪು ಮಾಡಿ ಮಕ್ಕಳೇ ಮಕ್ಕಳೇ ಈ ನೆನಪಿನ ಯಾತ್ರೆಯನ್ನು ಕೂಡ ಎಂದು ಮರೆಯಬೇಡಿ ನೆನಪಿನಿಂದಲೇ ನೀವು ಪಾವನರಾಗುವಿರಿ ಪಾವನರಾಗದೆ ನೀವು ವಾಪಸ್ ಮನೆಗೆ ಹೋಗಲು ಸಾಧ್ಯವೇ ಇಲ್ಲ ಜ್ಞಾನ ಮತ್ತು ಯೋಗ ಮುಖ್ಯವಾಗಿದೆ ತಂದೆಯ ಹತ್ತಿರ ಇದೇ ಬಹಳ ದೊಡ್ಡ ಖಜಾನೆಯಾಗಿದೆ ಇದನ್ನೇ ಮಕ್ಕಳಿಗೆ ಕೊಡ್ತಾರೆ ಇದರಲ್ಲಿ ಯೋಗದ ಬಹಳ ದೊಡ್ಡ ವಿಷಯವಾಗಿದೆ ಮಕ್ಕಳು ಒಳ್ಳೆಯ ರೀತಿ ನೆನಪು ಮಾಡಿದರೆ ತಂದೆಯೂ ನೆನಪಿನಿಂದ ನೆನಪು ಸಿಗುವುದು ತಂದೆಯು ನೆನಪಿನಿಂದ ನೆನಪು ಸಿಗುವುದು ನೆನಪಿನಿಂದ ಮಕ್ಕಳು ತಂದೆಯನ್ನು ಸೆಳೆಯುತ್ತಾರೆ ಹಿಂದೆ ಬರುವವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ತಾರೆ ಅದರ ಆಧಾರವು ನೆನಪಾಗಿದೆ ಪರಮಾತ್ಮನ ನೆನಪಾಗಿದೆ ಅವರು ಪ್ರಯತ್ನ ಪಡ್ತಾರೆ ಹೇಳಲಾಗ್ತದೆ ಬಾಬಾ ದಯೆ ಮಾಡಿ ಕೃಪೆ ಮಾಡಿ ಇದರಲ್ಲಿ ಮುಖ್ಯವಾಗಿ ನೆನಪು ಬೇಕಾಗಿದೆ ನೆನಪಿನಿಂದಲೇ ಕರೆಂಟ್ ಶಕ್ತಿ ಸಿಗುತ್ತಿರುತ್ತದೆ ಇದರಿಂದ ಆತ್ಮ ಆರೋಗ್ಯಶಾಲಿಯಾಗುತ್ತದೆ ಸಂಪನ್ನ ಆಗ್ತದೆ ಯಾವುದೇ ಸಮಯ ತಂದೆಗೆ ಯಾವುದೇ ಮಗುವಿಗೆ ಕರೆಂಟ್ ಕೊಡಬೇಕು ಅಂದರೆ ನಿದ್ರೆ ಓಡಿ ಹೋಗಿಬಿಡುತ್ತೆ ಇಂತಹ ಮಗುವಿಗೆ ಶಕ್ತಿ ಕೊಡಬೇಕು ಎನ್ನುವ ಚಿಂತೆ ಇರುತ್ತದೆ ನೀವು ತಿಳಿದುಕೊಂಡು ಶಕ್ತಿ ಸಿಗುವುದರಿಂದ ಆಯಸ್ಸು ಹೆಚ್ಚಾಗುತ್ತದೆ ಸದಾ ಆರೋಗ್ಯವಂತರಾಗ್ತಾರೆ ಅನ್ಯರಿಗೆ ಶಕ್ತಿ ಕೊಡಬೇಕಂದರೆ ರಾತ್ರಿಯೂ ಸಹ ಎದ್ದೇಳಿ ಮಕ್ಕಳಿಗೆ ತಿಳಿಸಿದ್ದಾರೆ ಬೆಳಗ್ಗೆ ಎದ್ದು ಎಷ್ಟು ತಂದೆಯನ್ನು ನೆನಪು ಮಾಡುವರೋ ಅಷ್ಟು ಆಕರ್ಷಿತವಾಗುವುದು ತಂದೆಯು ಸರ್ಚ್ ಲೈಟ್ ಕೊಡ್ತಾರೆ ಆತ್ಮವನ್ನು ನೆನಪು ಮಾಡುವುದು ಅರ್ಥಾತ್ ಸರ್ಚ್ ಲೈಟ್ ಕೊಡುವುದು ಇದನ್ನು ಕೃಪೆ ಅಂತ ಹೇಳಿ ಆಶೀರ್ವಾದ ಅಂತ ಹೇಳಿ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ಇದು ಅನಾದಿ ಮಾಡಿ ಮಾಡಲ್ಪಟ್ಟಿರುವ ಆಗಿದೆ ಇದು ಸೋಲು ಗೆಲುವಿನ ಆಟವಾಗಿದೆ ಏನಾಗುವುದೋ ಅದು ಸರಿಯಾಗಿದೆ ರಚಯಿತನಿಗೆ ಡ್ರಾಮಾ ಅವಶ್ಯ ಇಷ್ಟವಾಗುತ್ತದೆ ಅಲ್ಲವೇ ಅಂದಾಗ ರಚಯಿತನ ಮಕ್ಕಳಿಗೂ ಇಷ್ಟವಾಗುತ್ತದೆ ಈ ಡ್ರಾಮಾದಲ್ಲಿ ತಂದೆ ಒಂದೇ ಬಾರಿ ಮಕ್ಕಳ ಹತ್ತಿರ ಮಕ್ಕಳ ಸೇವೆಯನ್ನು ಮಾಡಲು ಹೃದಯದಿಂದ ಪ್ರೇಮದಿಂದ ಮಾಡಲು ಬರ್ತಾರೆ ತಂದೆಗಂತೂ ಎಲ್ಲ ಮಕ್ಕಳು ಪ್ರಿಯರಾಗಿದ್ದಾರೆ ನೀವು ಸತ್ಯ ಸತ್ಯಯುಗದಲ್ಲಿಯೂ ಎಲ್ಲರೂ ಒಬ್ಬರನ್ನೊಬ್ಬರು ಬಹಳ ಪ್ರೀತಿ ಮಾಡ್ತಾರೆ ಪ್ರಾಣಿಗಳಲ್ಲಿಯೂ ಪ್ರೀತಿ ಇರ್ತದೆ ಪರಸ್ಪರ ಪ್ರೀತಿ ಇಲ್ಲದೆ ಇರುವಂತಹ ಯಾವುದೇ ಪ್ರಾಣಿಗಳಿಲ್ಲ ನೀವು ಮಕ್ಕಳು ಇಲ್ಲಿ ಬಹಳ ಪ್ರೀತಿ ಮಾಡ್ತೀರಿ ಇಲ್ಲಿ ಆಗಿವಿರೆಂದರೆ ಆ ಸಂಸ್ಕಾರ ಅವಿನಾಶಿಯಾಗಿ ಬಿಡುತ್ತದೆ ತಂದೆಯು ಹೇಳ್ತಾರೆ ಕಲ್ಪದ ಮೊದಲಿನ ಹಾಗೆ ಪುನಃ ಪ್ರಿಯರನ್ನಾಗಿ ಮಾಡಲು ಬಂದಿದ್ದೇನೆ ಮಕ್ಕಳೇ ಎಂದಾದರೂ ಯಾವುದೇ ಮಕ್ಕಳ ಕ್ರೋಧದ ಶಬ್ದ ಕೇಳಿದಾಗ ತಂದೆಯು ಶಿಕ್ಷಣ ಕೊಡ್ತಾರೆ ಮಕ್ಕಳೇ ಕ್ರೋಧ ಮಾಡುವುದು ಸರಿಯಲ್ಲ ಇದರಿಂದ ನೀವು ಸಹ ದುಃಖಿಯಾಗ್ತೀರಿ ಅನ್ಯರಿಗೂ ದುಃಖಿಯನ್ನಾಗಿ ಮಾಡ್ತೀರಿ ತಂದೆಯು ಸದಾ ಕಾಲದ ಸುಖ ಕೊಡುವಂಥವರಾಗಿದ್ದಾರೆ ಅಂದಾಗ ಮಕ್ಕಳು ಸಹ ತಂದೆಯ ಸಮಾನರಾಗಬೇಕಾಗಿದೆಯಲ್ವೇ ಒಬ್ಬರನ್ನೊಬ್ಬರು ಎಂದೂ ದುಃಖವನ್ನು ಕೊಡಬಾರದು ಮಕ್ಕಳೇ ಬಹಳ ಬಹಳ ಪ್ರಿಯವಾಗಿರಬೇಕು ಮಕ್ಕಳೇ ಪ್ರಿಯ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಿದರೆ ತಮ್ಮ ಕಲ್ಯಾಣ ಅನ್ಯರ ಕಲ್ಯಾಣವೂ ಆಗಬೇಕು ಈಗ ವಿಶ್ವದ ಮಾಲೀಕ ನಿಮ್ಮ ಹತ್ತಿರ ಅತಿಥಿಯಾಗಿ ಬಂದಿದ್ದಾರೆ ನೀವು ಮಕ್ಕಳ ಸಹಯೋಗದಿಂದಲೇ ವಿಶ್ವದ ಕಲ್ಯಾಣವಾಗಬೇಕಾಗಿದೆ ಹೇಗೆ ನೀವು ಆತ್ಮಿಕ ಮಕ್ಕಳಿಗೆ ತಂದೆ ಅತೀ ಪ್ರಿಯವೆನಿಸ್ತಾರೆ ಹಾಗೆಯೇ ತಂದೆಗೂ ನೀವು ಆತ್ಮಿಕ ಮಕ್ಕಳು ಬಹಳ ಪ್ರಿಯವಾಗಿದ್ದೀರಿ ಏಕೆಂದರೆ ನೀವೇ ಶ್ರೀಮಠದ ಮೇಲೆ ಇಡೀ ವಿಶ್ವದ ಕಲ್ಯಾಣ ಮಾಡುವಂಥವರಾಗಿದ್ದೀರಿ ಈಗ ನೀವು ಇಲ್ಲಿ ಈಶ್ವರಿಯ ಪರಿವಾರದಲ್ಲಿ ಕುಳಿತಿದ್ದೀರಿ ತಂದೆಯು ಸಣ್ಣಮುಖದಲ್ಲಿ ಕುಳಿತಿದ್ದಾರೆ ವತನದಲ್ಲಿ ಇದ್ದೀರಿ ಎಲ್ಲರೂ ನಿಮ್ಮಿಂದಲೇ ತಿನ್ನುತ್ತೇವೆ ನಿಮ್ಮ ಜೊತೆ ಕುಳಿತುಕೊಳ್ಳುತ್ತೇವೆ ನಿಮ್ಮೊಂದಿಗೆ ಇರ್ತೇವೆ ನಿಮ್ಮೊಂದಿಗೆ ತಿಂತೇವೆ ನಿಮ್ಮೊಂದಿಗೆ ಉಣ್ತೇವೆ ಅನ್ನುವಂತಹ ಮಾತು ನೀವು ತಿಳಿದುಕೊಂಡಿದ್ದೀರಿ ಶುಭಾ ಬರಬರು ಇವರಲ್ಲಿ ಒಂದು ಬಂದುಬಿಟ್ಟು ಹೇಳ್ತಾರೆ ಮಧುರ ಮಕ್ಕಳೇ ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಮರೆತು ನನ್ನೊಬ್ಬ ನ್ನೇ ನೆನಪು ಮಾಡಿ ಇದು ಅಂತಿಮ ಜನ್ಮವಾಗಿದೆ ಇದು ಹಳೆಯ ಜನ್ಮವಾಗಿದೆ ಹಳೆಯ ದೇಹ ಸಮಾಪ್ತಿಯಾಗಿ ಬಿಡುತ್ತದೆ ನೀವು ಸತ್ತರೆ ಇಡೀ ಪ್ರಪಂಚವೇ ಸತ್ತಂತೆ ಎಂಬ ಹೇಳಿಕೆ ಇದೆ ಪುರುಷಾರ್ಥಕ್ಕಾಗಿ ಸ್ವಲ್ಪವೇ ಸಂಗಮದ ಸಮಯವಿದೆ ಮಕ್ಕಳು ಕೇಳ್ತಾರೆ ಬಾಬಾ ಈ ವಿದ್ಯೆಯು ಎಲ್ಲಿಯವರೆಗೆ ನಡೆಯುತ್ತದೆ ಎಲ್ಲಿಯವರೆಗೆ ದೈವಿ ರಾಜಧಾನಿ ಸ್ಥಾಪನೆಯಾಗುವುದಿಲ್ಲ ಅಲ್ಲಿಯವರೆಗೆ ತಿಳಿಸ್ತಾ ಇರ್ತಾರೆ ಬಾಬಾ ನಂತರ ಹೊಸ ಪ್ರಪಂಚದಲ್ಲಿ ವರ್ಗೀಕರಣವಾಗುವುದು ಬಾಬಾ ಎಷ್ಟು ನಿರಹಂಕಾರಿಯಾಗಿ ನೀವು ಮಕ್ಕಳ ಸೇವೆಯನ್ನು ಮಾಡ್ತಾ ಇದ್ದರೆ ನೀವು ಮಕ್ಕಳು ಸಹ ಎಸ್ ಇಷ್ಟು ಸೇವೆಯನ್ನು ಮಾಡಬೇಕಾಗಿದೆ ಶ್ರೀಮತದ ಮೇಲೆ ನಡೆಯಬೇಕು ಮಕ್ಕಳೇ ಎಲ್ಲಿ ತಮ್ಮ ಮತ ಕಾಣಿಸುವುದೋ ಆಗ ಅದೃಷ್ಟಕ್ಕೆ ಗೆರೆ ಹಾಕಿಕೊಳ್ತೀರಿ ನೀವು ಬ್ರಾಹ್ಮಣರು ಈಶ್ವರಿಯ ಸಂತಾನರಾಗಿದ್ದೀರಿ ಬ್ರಹ್ಮನ ಮಕ್ಕಳು ಸಹೋದರ ಸಹೋದರಿಯಾಗಿದ್ದೀರಿ ಈಶ್ವರಿಯ ಮೊಮ್ಮಕ್ಕಳಾಗಿದ್ದೀರಿ ಅವರಿಂದ ಆಸ್ತಿ ತೆಗೆದುಕೊಳ್ಳುತ್ತಿದ್ದೀರಿ ಎಷ್ಟು ಪುರುಷಾರ್ಥ ಮಾಡ್ತೀರಿ ಅಷ್ಟು ಪದವಿ ಪಡಿತೀರಿ ಇದರಲ್ಲಿ ಸಾಕ್ಷಿಯಾಗಿರುವ ಬಹಳ ಅಭ್ಯಾಸ ಬೇಕು ತಂದೆಯ ಮೊದಲನೇ ಆದೇಶವಾಗಿದೆ ಅಶ್ಶರೀರೀಭವ ಅಶರೀರೀಭವ ದೇಹಿ ಅಭಿಮಾನಿ ಭವ ದೇಹಿ ಅಭಿಮಾನಿ ಭವ ತಮ್ಮನ್ನು ಆತ್ಮ ಅಂತ ತಿಳಿದು ನಾನು ತಂದೆಯನ್ನು ನೆನಪು ಮಾಡಿ ಆಗಲೇ ಯಾವ ತುಕ್ಕು ಇದೆ ಅದು ಬಿಟ್ಟು ಹೋಗುವುದು ಸತ್ಯ ಚಿನ್ನವಾಗಿ ಬಿಡುವಿರೇ ನೀವು ಮಕ್ಕಳು ಅಧಿಕಾರದಿಂದ ಹೇಳ್ಬೋದು ಬಾಬಾ ಓ ಮಧುರ ಬಾಬಾ ನೀವು ನನ್ನ ತನ್ನವರನ್ನಾಗಿ ಮಾಡಿಕೊಂಡು ಎಲ್ಲವನ್ನು ಆಸ್ತಿಯಲ್ಲಿ ಕೊಟ್ಟಿದ್ದಾರೆ ಈ ಆಸ್ತಿಯನ್ನು ಯಾರು ಕಿತ್ತುಕೊಳ್ಳಲು ಸಾಧ್ಯವಿಲ್ಲ ಅಷ್ಟು ನೀವು ಮಕ್ಕಳಿಗೆ ನಶೆ ಇರಬೇಕು ನೀವೇ ಎಲ್ಲರಿಗೆ ಮುಕ್ತಿ ಜೀವನ ಮುಕ್ತಿಯ ದಾರಿ ತೋರಿಸುವಂತಹ ಲೈಟ್ ಹೌಸ್ ಆಗಿದ್ದೀರಿ ಎದ್ದೇಳುತ್ತಾ ಕುಳಿತುಕೊಳ್ಳುತ್ತಾ ನಡೆಯುತ್ತಾ ತಿರುಗಾಡ್ತಾ ನೀವು ಲೈಟ್ ಹೌಸ್ ಆಗಿದ್ದೀರಿ ತಂದೆಯು ಹೇಳ್ತಾರೆ ಮಕ್ಕಳೇ ಈಗ ಸಮಯ ಬಹಳ ಕಡಿಮೆ ಇದೆ ಗಾಯನವೂ ಇದೆ ಒಂದು ಗಳಿಗೆ ಅರ್ಧಗಳಿಗೆ ಎಷ್ಟು ಆಗುತ್ತದೆಯೋ ಒಬ್ಬ ತಂದೆಯನ್ನು ನೆನಪು ಮಾಡಲು ತೊಡಗಿ ಮತ್ತು ಚಾಟನ್ನು ಕೂಡ ಹೆಚ್ಚಿಸುತ್ತಾ ಇರಿ ಒಳ್ಳೆಯದು ಮಧುರಾತಿ ಮಧುರ ಆಗಲಿ ಹೋಗಿ ಮರಳು ಸಿಕ್ಕಿರುವಂತಹ ಅದೃಷ್ಟ ಮತ್ತು ಪ್ರಿಯಜ್ಞಾನ ನಕ್ಷತ್ರಗಳಿಗೆ ಮಾತಾಪಿತ ಬಾಪ್ತಾದಾರವರ ಹೃದಯದಿಂದ ಪ್ರೇಮದಿಂದ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ನಮಸ್ತೆ ನಾವು ಆತ್ಮೀಯ ಮಕ್ಕಳು ಆತ್ಮೀಯ ತಂದೆಗೆ ನಮಸ್ತೆ ಮಾಡ್ತಾಯಿದ್ದೀವಿ ಅವ್ಯಕ್ತ ವ್ಯಕ್ತ ಮಹಾವಾಕ್ಯ ನಿರಂತರ ಯೋಗಿಯಾಗಿರಿ ಹೇಗೆ ಒಂದು ಸೆಕೆಂಡಿನಲ್ಲಿ ಸ್ವಿಚ್ ಆನ್ ಮತ್ತು ಆಫ್ ಮಾಡಲಾಗ್ತದೆ ಹಾಗೆಯೇ ಒಂದು ಸೆಕೆಂಡಿನಲ್ಲಿ ಶರೀರದ ಆಧಾರ ತೆಗೆದುಕೊಳ್ಳಿ ಮತ್ತು ಮತ್ತೊಂದು ಸೆಕೆಂಡಿನಲ್ಲಿ ಶರೀರದ ಶರೀರದಿಂದ ದೂರ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತರಾಗಿಬಿಡಿ ಈಗೀಗ ಶರೀರದಲ್ಲಿ ಬನ್ನಿ ನಂತರ ಈಗೀಗ ಅಶ್ಶರೀರೀ ಇದರ ಅಭ್ಯಾಸ ಮಾಡಬೇಕಾಗಿದೆ ಇದಕ್ಕೆ ಕರ್ಮಾತೀತ ಅವಸ್ಥೆ ಎಂದು ಹೇಳಲಾಗುತ್ತದೆ ಹೇಗೆ ಯಾವುದೇ ವಸ್ತ್ರ ಧಾರಣೆ ಮಾಡಿ ಅಥವಾ ಮಾಡದೇ ಇರಲಿ ತಮ್ಮ ಕೈಯಲ್ಲಿದೆ ಅವಶ್ಯಕತೆ ಇದೆ ಎಂದರೆ ಧಾರಣೆ ಮಾಡಿ ಅವಶ್ಯಕತೆ ಇಲ್ಲವೆಂದರೆ ತೆಗೆದು ಬಿಟ್ಟೆವು ಇಂತಹ ಅನುಭವ ಈ ಶರೀರ ರೂಪಿ ವಸ್ತ್ರವನ್ನು ಧಾರಣೆ ಮಾಡುವುದು ಮತ್ತು ತೆಗೆಯುವುದರಲ್ಲಿ ಇರಲಿ ಕರ್ಮ ಮಾಡ್ತಾ ಇಂತಹ ಅನುಭವ ಆಗಬೇಕು ಹೇಗೆ ಯಾವುದೇ ವಸ್ತ್ರವನ್ನು ಧಾರಣೆ ಮಾಡುತ್ತಿದ್ದೇವೆ ಕಾರ್ಯ ಪೂರ್ಣವಾಯಿತು ಮತ್ತು ವಸ್ತ್ರದಿಂದ ಬೆನ್ನರಾದೆವು ಶರೀರ ಮತ್ತು ಆತ್ಮ ಎರಡು ಬೆನ್ನತ್ತನ ನಡೆಯುತ್ತ ತಿರುಗಾಡುತ್ತ ಅನುಭವವಾಗಬೇಕು ಹೇಗೆ ಅಭ್ಯಾಸವಾಗಿ ಬಿಡುತ್ತದೆ ಆದರೆ ಈ ಅಭ್ಯಾಸ ಯಾರಿಗೆ ಆಗುವುದು ಯಾರು ಶರೀರದ ಜೊತೆ ಅಥವಾ ಶರೀರದ ಸಂಬಂಧದಲ್ಲಿ ಏನೆಲ್ಲ ಮಾತುಗಳಿವೆ ಶರೀರದ ಪ್ರಪಂಚದಲ್ಲಿ ಸಂಬಂಧ ಅಥವಾ ಅನೇಕ ವಸ್ತುಗಳಿವೆಯೋ ಅದರಿಂದ ಭಿನ್ನರಾಗಿ ಯಾವುದೇ ಆಕರ್ಷಣೆ ಇಲ್ಲವೆಂದಾಗ ಭಿನ್ನರಾಗಲು ಸಾಧ್ಯ ಒಂದು ವೇಳೆ ಸೂಕ್ಷ್ಮ ಸಂಕಲ್ಪದಲ್ಲಿಯೂ ಹಗುರುತನವಿಲ್ಲ ಅಂದರೆ ಆಕರ್ಷಣೆ ಇಲ್ಲವೆಂದಾಗ ಭಿನ್ನತನದ ಅನುಭವವಾಗಲು ಸಾಧ್ಯವಿಲ್ಲ ಪ್ರತಿಯೊಬ್ಬರು ಈಗ ಈ ಅಭ್ಯಾಸ ಮಾಡಬೇಕು ಸಂಪೂರ್ಣ ಭಿನ್ನತನದ ಅನುಭವವಾಗಲಿ ಈ ಸ್ಟೇಜ್ ಮೇಲೆ ಇರುವುದರಿಂದ ಅನ್ಯ ಆತ್ಮಗಳಿಗೂ ನಿಮ್ಮಿಂದ ಭಿನ್ನತನದ ಅನುಭವವಾಗಲಿ ಅದನ್ನು ಅನುಭವ ಮಾಡುವರು ಹೇಗೆ ಯೋಗದಲ್ಲಿ ಕುಳಿತುಕೊಳ್ಳುವ ಸಮಯ ಕೆಲ ಆಚಮಗಳಿಗೆ ಅನುಭವ ಆಗುತ್ತದೆ ಈ ಡ್ರಿಲ್ ಮಾಡಿಸುವರು ಭಿನ್ನ ಸ್ಥಿತಿಯಲ್ಲಿದ್ದಾರೆ ಇಂತಹ ನಡೆಯುತ್ತಾ ತಿರುಗಾಡುತ್ತಾ ಫರಿಸ್ತಾತನದ ಸಾಕ್ಷಾತ್ಕಾರವಾಗುವುದು ಇಲ್ಲಿ ಕುಳಿತಲ್ಲೇ ಅನೇಕ ಆಚಮರಿಗೆ ಯಾರೆಲ್ಲ ನಿಮ್ಮ ಸತಿಯುಗಿ ಪರಿವಾರದಲ್ಲಿ ಸಮೀಪ ಬರುವವರಿದ್ದಾರೆ ಅವರಿಗೆ ನಿಮ್ಮ ಫರಿಸ್ತಾ ರೂಪ ಮತ್ತು ಭವಿಷ್ಯ ರಾಜ್ಯ ಪದವಿ ಎರಡೂ ಒಟ್ಟಿಗೆ ಸಾಕ್ಷಾತ್ಕಾರವಾಗಲಿ ಹೇಗೆ ಆರಂಭದಲ್ಲಿ ಬ್ರಹ್ಮನಲ್ಲಿ ಸಂಪೂರ್ಣ ಸ್ವರೂಪ ಮತ್ತು ಶ್ರೀಕೃಷ್ಣನ ಎರಡು ಜೊತೆ ಜೊತೆ ಸಾಕ್ಷಾತ್ಕಾರ ಮಾಡುತ್ತಿದ್ದರು ಹಾಗೆ ಈಗ ಅವರಿಗೆ ನಮ್ಮ ನಿಮ್ಮ ಡಬಲ್ ರೂಪದ ಸಾಕ್ಷಾತ್ಕಾರವಾಗುವುದು ಹೇಗೆ ನಂಬರು ವಾರ್ ಈ ಬೆನ್ನ ಸ್ಟೇಜ್ನಲ್ಲಿ ಬರುತ್ತಲೇ ನಿಮಗೂ ಸಹ ಈ ಡಬಲ್ ಸಾಕ್ಷಾತ್ಕಾರವಾಗುವುದು ಈಗ ಇದು ಪೂರ್ಣ ಅಭ್ಯಾಸ ಆಗಿಬಿಟ್ಟರೆ ಇಲ್ಲಿ ಅಲ್ಲಿಂದ ಇದೇ ಸಮಾಚಾರ ಬರಲು ಆರಂಭವಾಗುವುದು ಹೇಗೆ ಆರಂಭದಲ್ಲಿ ಮನೆಯಲ್ಲಿ ಕುಳಿತಲ್ಲಿ ಅನೇಕ ಸಮೀಪ ಬರುವಂತಹ ಆತ್ಸಮರಿಗೆ ಸಾಕ್ಷಾತ್ಕಾರವಾಯಿತಲ್ಲವೇ ಹಾಗೇ ಈಗಲೂ ಸಹ ಸಾಕ್ಷಾತ್ಕಾರವಾಗುವುದು ಇಲ್ಲಿ ಕುಳಿತಿದ್ದರೂ ಬೇಹದ್ದಿನಲ್ಲಿ ನಿಮ್ಮ ಸೂಕ್ಷ್ಮ ಸ್ವರೂಪವು ಸೇವೆ ಮಾಡ್ತದೆ ಸಾಕಾರದಲ್ಲಿ ಎಲ್ಲರೂ ಉದಾಹರಣೆಯಂತೂ ನೋಡಿದ್ದೀರಿ ಎಲ್ಲ ಮಾತುಗಳು ನಂಬರ್ ವಾರ್ ರಾಮಾನುಸಾರವಾಗಬೇಕು ಎಷ್ಟೆಷ್ಟು ಸ್ವಯಂ ಅಕಾರಿ ಫರಿಸ್ತಾ ಸ್ವರೂಪದಲ್ಲಿ ಇರುವಿರಿ ಅಷ್ಟು ನೀವು ಫರಿಸ್ತಾ ನಿಮ್ಮ ಫರಿಷ್ಠ ರೂಪ ಸರ್ವಿಸ್ ಮಾಡುವುದು ಆತ್ಮಕ್ಕೆ ಇಡೀ ವಿಶ್ವವನ್ನು ಚಕ್ರ ಹಾಕಲು ಎಷ್ಟು ಸಮಯ ಹಿಡಿಸುತ್ತದೆ ಈಗ ನಿಮ್ಮ ಸೂಕ್ಷ್ಮ ಸ್ವರೂಪವು ಸಹ ಸರ್ವಿಸ್ ಮಾಡುವುದು ಆದರೆ ಈ ಭಿನ್ನ ಸ್ಥಿತಿಯಲ್ಲಿರುವಿರಿ ಸ್ವಯಂ ಫರಿಸ್ತಾ ರೂಪದಲ್ಲಿ ಸ್ಥಿತರಾಗುವರು ಆರಂಭದಲ್ಲಿ ಎಲ್ಲವೂ ಸಾಕ್ಷಾತ್ಕಾರವಾಗಿದೆ ಫರಿಷ್ಟೆ ರೂಪದಲ್ಲಿ ಸಂಪೂರ್ಣ ಸ್ಟೇಜ್ ಮತ್ತು ಪುರುಷಾರ್ಥ ಸ್ಥಿತಿ ಎರಡೂ ಬೇರೆ ಬೇರೆ ಸಾಕ್ಷಾತ್ಕಾರವಾಗ್ತಾ ಇತ್ತು ಹೇಗೆ ಸಾಕಾರ ಬ್ರಹ್ಮ ಮತ್ತು ಸಂಪೂರ್ಣ ಬ್ರಹ್ಮಾರವರ ಬೇರೆ ಬೇರೆ ಅಲಂಕಾರವಾಗ್ತಿತ್ತು ಹಾಗೆಯೇ ಅನನ್ಯ ಮಕ್ಕಳ ಸಾಕ್ಷಾತ್ಕಾರವು ಆಗುವುದು ಹಂಗಾಮವಾದಾಗ ಸಾಕಾರ ಶರೀರದ ಮೂಲಕ ಏನು ಮಾಡಲು ಸಾಧ್ಯವಿಲ್ಲ ಮತ್ತು ಪ್ರಭಾವವು ಈ ಸರ್ವಿಸ್ನಿಂದ ಆಗುವುದು ಹೇಗೆ ಆರಂಭದಲ್ಲಿಯೂ ಸಾಕ್ಷಾತ್ಕಾರದಿಂದಲೇ ಪ್ರಭಾವವಾಯಿತಲ್ಲವೇ ಪರೋಕ್ಷ ಅಪರೋಕ್ಷ ಅನುಭವವು ಪ್ರಭಾವ ಬೀರಿತು ಹಾಗೆಯೇ ಅಂತ್ಯದಲ್ಲಿಯೂ ಇದೇ ಸರ್ವಿಸ್ ಆಗುವುದಿದೆ ಮಕ್ಕಳೇ ತಮ್ಮ ಸಂಪೂರ್ಣ ಸ್ವರೂಪದ ಸಾಕ್ಷಾತ್ಕಾರ ತಮಗೆ ಆಗುತ್ತದೆಯೇ ಈಗ ಶಕ್ತಿಯರನ್ನು ಕರೆಯುವುದು ಶುರುವಾಯಿತು ಈಗ ಪರಮಾತ್ಮನನ್ನು ಕಡಿಮೆ ಕರಿತರೆ ಶಕ್ತಿಯರ ಕರೆ ತೀವ್ರಗತಿಯಿಂದ ಶುರುವಾಗಿದೆ ಇಂತಹ ಅಭ್ಯಾಸವನ್ನು ಮಧ್ಯ ಮಧ್ಯದಲ್ಲಿ ಮಾಡಬೇಕು ಮಕ್ಕಳೇ ಅಭ್ಯಾಸವಾದಾಗ ಬಹಳ ಆನಂದವ ಅನುಭವ ಆಗುತ್ತದೆ ಒಂದು ಸೆಕೆಂಡಿನಲ್ಲಿ ಆತ್ಮ ಶರೀರದಿಂದ ಭಿನ್ನವಾಗಿ ಬಿಡ್ತದೆ ಅಭ್ಯಾಸವಾಗಿ ಬಿಡುವುದು ಈಗ ಇದೇ ಪುರುಷಾರ್ಥವನ್ನು ಮಾಡಬೇಕು ವರ್ತಮಾನ ಸಮಯ ಮನನ ಶಕ್ತಿಯಿಂದ ಆತ್ಮನಲ್ಲಿ ಸರ್ವಶಕ್ತಿ ತುಂಬುವ ಅವಶ್ಯಕತೆ ಇದೆ ಆಗ ಮಗ್ನ ಅವಸ್ಥೆ ಇರುವುದು ಮತ್ತು ವಿಘ್ನ ದೂರವಾಗುವುದು ವಿಘ್ನಗಳ ಅಲೆಗಳು ಬಂದಾಗ ಆತ್ಸಮೀಯತೆ ಫೋರ್ಸ್ ಒತ್ತಡ ಶಕ್ತಿ ಕಡಿಮೆ ಆಗಿಬಿಡುತ್ತದೆ ವರ್ತಮಾನ ಸಮಯ ಶಿವರಾತ್ರಿಯ ಸರ್ವಿಸ್ಗಿಂತ ಮೊದಲು ಸ್ವಯಂನಲ್ಲಿ ಶಕ್ತಿ ತುಂಬುವ ಫೋರ್ಸ್ ಬೇಕಾಗಿದೆ ಯೋಗದ ಪ್ರೋಗ್ರಾಮ್ಗಳನ್ನು ಇಡ್ತೀರಿ ಆದರೆ ಯೋಗದ ಮೂಲಕ ಶಕ್ತಿಗಳ ಅನುಭವ ಮಾಡುವುದು ಮಾಡಿಸುವುದು ಈಗ ಇಂತಹ ಕ್ಲಾಸ್ಗಳ ಅವಶ್ಯಕತೆ ಇದೆ ಪ್ರಾಕ್ಟಿಕಲ್ ತಮ್ಮ ಬಲದ ಆಧಾರದಿಂದ ಅನ್ಯರಿಗೆ ಬಲ ಕೊಡಬೇಕಾಗಿದೆ ಕೇವಲ ಹೊರಗಡೆಯ ಸರ್ವಿಸ್ ಪ್ಲಾನ್ ಬಗ್ಗೆ ಯೋಚಿಸಬೇಡ್ರಿ ಸಂಪೂರ್ಣ ದೃಷ್ಟಿ ಎಲ್ಲ ಬೇಕಾಗಿದೆ ಮಕ್ಕಳೇ ಯಾರು ನಿಮಿತ್ತರಾಗಿದ್ದಾರೆ ಅವರ ಮೇಲೆ ಕಠಿಣ ದೃಷ್ಟಿ ಇಡಬೇಕಾಗಿದೆ ಸಮಯ ಕೊಟ್ಟು ಬಲಹೀನತೆಗಳನ್ನು ಸಮಾಪ್ತಿ ಮಾಡಬೇಕು ಹೇಗೆ ಸಾಕಾರ ರೂಪವನ್ನು ನೋಡಿದಿರಿ ಯಾವುದೇ ಇಂತಹ ಅಲೆಯ ಸಮಯವಿದ್ದಾಗ ದಿನ ರಾತ್ರಿ ಸಕಾಶ ಕೊಡುವ ವಿಶೇಷ ಸರ್ವಿಸ್ ವಿಶೇಷ ಪ್ಲಾನ್ಸ್ ನಡೀತಾ ಇತ್ತು ಬ್ರಹ್ಮ ಬಾಬರವರ್ದು ನಿರ್ಬಲ ಅಚ್ಚಮರಿಗೆ ಬಲ ತುಂಬುವ ವಿಶೇಷ ಗಮನವಿರ್ತಿತ್ತು ಯಾವುದು ಅನೇಕ ಅತ್ಸಮರಿಗೆ ಅನುಭವವೂ ಆಗ್ತಾ ಇತ್ತು ರಾತ್ರಿ ರಾತ್ರಿ ಸಮಯ ತೆಗೆದು ಅಚ್ಮರಿಗೆ ಸಕಾಶ ತುಂಬುವ ಸರ್ವಿಸ್ ನಡೀತಾ ಇತ್ತು ಈಗ ಈಗ ವಿಶೇಷ ಸಕಾಶ ಕೊಡುವ ಸರ್ವಿಸ್ ಮಾಡಬೇಕಾಗಿದೆ ಲೈಟ್ ಹೌಸ್ ನೈಟ್ ಹೌಸ್ ಆಗಿ ಈ ಸೇವೆಯನ್ನು ವಿಶೇಷವಾಗಿ ಮಾಡಬೇಕು ಆಗ ನಾಲ್ಕಾರು ಕಡೆ ಲೈಟ್ ಮೈಟ್ನ ಪ್ರಭಾವ ಹರಡುವುದು ಈಗ ಇದು ಅವಶ್ಯಕವಾಗಿದೆ ಹೇಗೆ ಯಾರಾದರೂ ಸಾಹುಕಾರರಿದ್ದರೆ ತಮ್ಮ ಹತ್ತಿರದ ಅನುಭವ ಮಾಡಿ ಹತ್ತಿರದ ತಮ್ಮ ಈಗ ಇದು ಅವಶ್ಯಕವಾಗಿದೆ ಯಾರಾದರೂ ಯಾರಾದರೂ ಬಾಬಾ ಹೇಳ್ತಾರೆ ಲೈಟ್ ಹೌಸ್ ಮೈಟ್ ಹೌಸ್ ಆಗಿ ಸೇವೆಯನ್ನು ಮಾಡ್ತಾ ವಿಶೇಷವಾಗಿ ಮಾಡ್ತಾ ನಾಲ್ಕಾರು ಕಡೆ ಲೈಟ್ ಮೈಟಿನ ಪ್ರಭಾವ ಹಾಡ್ತೀರಿ ಹರಡಿಸ್ತೀರಿ ಈಗ ಇದು ಅವಶ್ಯಕತೆ ಇದೆ ನಿಮಗೆ ಹೇಗೆ ಯಾರಾದರೂ ಸಾಹುಕಾರರಿದ್ದರೆ ತಮ್ಮ ಹತ್ತಿರದ ಸಂಬಂಧಿಕರಿಗೆ ಸಹಾಯ ಮಾಡಿ ಅವರನ್ನು ಶ್ರೇಷ್ಠರನ್ನಾಗಿ ಮಾಡ್ತೀರಲ್ವಾ ಹಾಗೆ ವರ್ತಮಾನ ಸಮಯ ಯಾರೆಲ್ಲ ಬಲಹೀನ ಆತ್ಮರು ಸಂಬಂಧ ಸಂಪರ್ಕದಲ್ಲಿದ್ದಾರೆ ಅವರಿಗೆ ವಿಶೇಷ ಸಕಾಶ ಕೊಡಬೇಕಾಗಿದೆ ಒಳ್ಳೆಯದು ವರದಾನ ಸಾವಿರಾರು ಭುಜಬಳ್ಳ ಬ್ರಹ್ಮ ತಂದೆ ಜೊತೆಯನ್ನು ನಿರಂತರ ಅನುಭವ ಮಾಡುವಂತಹ ಸತ್ಯ ಸ್ನೇಹಿ ಭವ ವರ್ತಮಾನ ಸಮಯ ಸಾವಿರಾರು ಭುಜಬುಳ್ಳ ಬ್ರಹ್ಮ ತಂದೆಯ ರೂಪದ ಪಾತ್ರ ನಡೀತಾ ಇದೆ ಹೇಗೆ ಆತ್ಮವಿಲ್ಲದೆ ಭುಜ ಏನು ಮಾಡಲು ಸಾಧ್ಯವಿಲ್ಲ ಹಾಗೆಯೇ ಬಾಪ್ದಾದವಿಲ್ಲದೆ ಭುಜರೂಪಿ ಮಕ್ಕಳು ಏನು ಮಾಡಲು ಸಾಧ್ಯವಿಲ್ಲ ಪ್ರತಿ ಕಾರ್ಯದಲ್ಲಿ ಮೊದಲು ತಂದೆಯ ಸಹಯೋಗವಿದೆ ಎಲ್ಲಿಯವರೆಗೆ ಸ್ಥಾಪನೆಯ ಪಾತ್ರವಿದೆ ಅಲ್ಲಿಯವರೆಗೆ ಬಾಪ್ದಾದ ಮಕ್ಕಳ ಪ್ರತಿ ಸಂಕಲ್ಪ ಮತ್ತು ಸೆಕೆಂಡಿನಲ್ಲಿ ಜೊತೆ ಜೊತೆ ಇದ್ದಾರೆ ಇದಕ್ಕಾಗಿ ಎಂದೂ ಸಹ ಪ್ರತ್ಯಕ್ಷತೆಯ ಪರದೆ ಹಾಕಿಕೊಂಡು ಸೇರ್ಪಡೆಯ ಪರದೆ ಹಾಕಿಕೊಂಡು ವಿಯೋಗಿಯಾಗಬೇಡಿ ಪ್ರೇಮದ ಸಾಗರನ ಅಲೆಗಳಲ್ಲಿ ತೇಲಾಡಿ ಗುಣಗಾನ ಮಾಡಿ ಆದರೆ ನೋವಾಗಬಾರದು ತಂದೆಯ ಸ್ನೇಹದ ಪ್ರತ್ಯಕ್ಷ ಸ್ವರೂಪದ ಸೇವೆ ಸ್ನೇಹಿಯಾಗಿ ಸ್ಲೋಗನ್ ಅಶ್ಚರೀರೀ ಸ್ಥಿತಿಯ ಅನುಭವ ಅಥವಾ ಅಭ್ಯಾಸವೇ ನಂಬರ್ ಮುಂದೆ ಬರುವ ಆಧಾರವಾಗಿದೆ ತಮ್ಮ ಶಕ್ತಿ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಾಶ ಕೊಡುವ ಸೇವೆಯನ್ನು ಮಾಡಿರಿ ಪ್ರತಿ ಸಮಯ ಪ್ರತಿ ಆತ್ಮದ ಪ್ರತಿ ಮನಸ್ಸ ಸ್ವತಃ ಶುಭ ಭಾವನೆ ಮತ್ತು ಶುಭ ಕಾಮನೆಯ ಶುದ್ಧ ಅವರು ಸ್ವಯಂ ಮತ್ತು ಅನ್ಯರಿಗೂ ಅನುಭವವಾಗಬೇಕು ಮನಸ್ಸಿನಿಂದ ಪ್ರತಿ ಸಮಯ ಸರ್ವ ಆತ್ಸಮರ ಪ್ರತಿ ಆಶೀರ್ವಾದಗಳು ಬರ್ತಾ ಇರಲಿ ಮನಸ್ಸ ಸದಾ ಇದೇ ಸೇವೆಯಲ್ಲಿ ವ್ಯವಸ್ ವ್ಯಸ್ತವಾಗಿರಲಿ ಹೇಗೆ ವಾಚಾದ ಸೇವೆಯಲ್ಲಿ ವ್ಯಸ್ತವಾಗಿರುವುದರ ಅನುಭವಿಯಾಗಿಬಿಟ್ಟಿದ್ದೀರಿ ಒಂದು ವೇಳೆ ಸೇವೆ ಸಿಗಲಿಲ್ಲವೆಂದರೆ ತಮ್ಮನ್ನು ಖಾಲಿ ಅನುಭವ ಮಾಡ್ತೀರಿ ಹಾಗೆಯೇ ಪ್ರತಿ ಸಮಯ ವಾಣಿಯ ಜೊತೆ ಜೊತೆ ಮನಸ್ಸ ಸೇವೆಯ ಸ್ವತಃ ಆಗ್ತಾ ಇರಲಿ ಈ ದಿನದ ವಿಶೇಷ ವಿಶೇಷ ಪಾವರ್ಫುಲ್ ಸಹಕಾರ ಮುರಲಿ ಆಗಿತ್ತು ಓಂ ಶಾಂತಿ